ನಮ್ಮ ರಾಮನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಾವೊಂದು ಮೂರು ಬಡಾವಣೆಗಳನ್ನು ನಿರ್ಮಾಣ ಮಾಡಿದ್ವಿ ಹಿಂದೆ. ಆ ಬಡಾವಣೆಗಳಲ್ಲಿ ಮೂಲಸೌಕರ್ಯವನ್ನು ಕಲ್ಪಿಸಬೇಕಾಗಿತ್ತು. ಮತ್ತು ಕಾರಣಾಂತರದಿಂದ ಕೆಲವರು ಹರಾಜು ಮತ್ತು ಹಂಚಿಕೆ ಎಲ್ಲ ಮಾಡಿದ್ವಿ. ಅವ್ರಿಗೆ ನ್ಯಾಯಯುತವಾಗಿ ನಮ್ಮಿಂದ ಖಾತೆಗಳಾಗ್ಬೋದು, ಮತ್ತು ನಮ್ಮಿಂದ ಅವ್ರಿಗೆ ಡೆವಲಪ್ಮೆಂಟ್ ಮಾಡಿ ಅವ್ರಿಗೆ ಎ ಖಾತೆಗಳನ್ನ ಮಾಡಿಸ್ಕೊಡೋದಾಗ್ಬೋದು, ಅದು ನಡೆದಿರಲಿಲ್ಲ. ಕೆಲವೊಂದು ಕಾರಣಾಂತರಗಳು ತಮಗೆ ಹಿಂದಿನ ಪತ್ರಿಕಾಗೋಷ್ಠಿಯೆಲ್ಲ ತಿಳಿಸಿದ್ದೀವಿ. ಇದು ಎರಡು ಬಾರಿ ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡು ಅದನ್ನು ಇವಾಗ ರೆಕ್ಟಿಫೈ ಮಾಡಿ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೋಬೇಕು ಅಂತೇಳಿ ಸರ್ಕಾರದ ಆದೇಶದ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಂಡಿದ್ವಿ. ಆ ನಮ್ಮ ಮನವಿಗೆ ಸ್ಪಂದಿಸಿ ಜಿಗೇನಹಳ್ಳಿ ಅರ್ಕಾವತಿ ಬಡಾವಣೆಯವರಾಗ್ಬೋದು, ಅರ್ಚಿಗಳ್ಳಿ ಎಲ್ ಸಿ ಟಿ ಬಡಾವಣೆಯವರಾಗ್ಬೋದು, ಚನ್ನಪಟ್ಟಣ ಸುಣ್ಘಟ್ಟ ಕಣ್ವ ವಸತಿ ಬಡಾವಣೆಯವರಾಗ್ಬೋದು, ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ನಾವೊಂದು ಸಭೆ ಮಾಡಿ ನಿವೇಶನದಾರರ ಮನವೊಲಿಸಿ ಸುಮಾರು ಅವರಿಗೆ ಮೇ ಮೂವತ್ತರವರೆಗೆ ಗಡುವು ನೀಡಿ ಅಲ್ಲಿವರೆಗೆ ನೀವು ಹಣ ಪಾವತಿ ಮಾಡಬೇಕು ಅಂತೇಳಿ ಅವ್ರನ್ನೆಲ್ಲ ಕೋರ್ಕೊಂಡಿದ್ವಿ. ಅವರು ಕೂಡ ನಮಗೆ ಸಕಾರವಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿ ಸುಮಾರು ಒಂದು ನಾನ್ನೂರ ತೊಂಬತ್ತೊಂದು ಜನ ಆರ್ನೂ ಸಾವಿರದ ಆರುನೂರ ಅರವತ್ತೊಂದು ನಿವೇಶನದಾರರಲ್ಲಿ ನಾನ್ನೂರ ತೊಂಬತ್ತೊಂದು ನಿವೇಶನದಾರರು ನಮಗೆ ಹಣ ಕಟ್ಟಿದ್ದಾರೆ. ಸುಮಾರು ಹನ್ನೊಂದು ಕೋಟಿ ನಮಗೆ ಇವತ್ತು ಪ್ರಾಧಿಕಾರಕ್ಕೆ ಡೆವಲಪ್ಮೆಂಟ್ ಫೀಸು ಬಂದಿದೆ. ನಾವು ಸರ್ಕಾರದ ಆದೇಶದಂತೆ ಏನು ಆ ಬಡಾವಣೆಗಳಿಂದ ಹಣವನ್ನು ಅದೇ ಬಡಾವಣೆಗಳಿಗೆ ಉಪಯೋಗಿಸಿ ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಸರ್ಕಾರದ ಆದೇಶ ಇತ್ತು. ಅದೇ ಪ್ರಕಾರ ನಾವು ಈ ಬಡಾವಣೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋಕ್ಕೆ ನಾವೀಗ ಆಲ್ರೆಡಿ ಟೆಂಡರ್ ಕರೆಯೋ ಹಂತದಲ್ಲಿದ್ದೀವಿ. ಜೊತೆಗೆ ನಾನು ಇನ್ನು ಉಳಿಕೆ ಸುಮಾರು ಸಾವಿರಾರು ನಿವೇಶನದಾರರು ಬಾಕಿ ಇದ್ದಾರೆ. ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ನೀವು ತುಂಬ ಈಗಾಗಲೇ ಮೂರು ತಿಂಗಳು ಸಮಯಾವಕಾಶ ಆಗಿದೆ. ನಾವು ನಿಮಗೆ ಭರವಸೆ ಕೊಟ್ಟಿದ್ದೀವಿ, ಆರು ತಿಂಗಳಲ್ಲಿ ಈ ಒಂದು ಬಡಾವಣೆಯನ್ನು ಅಭಿವೃದ್ಧಿಪಡಿಸಿ ತಮ್ಮೆಲ್ಲರಿಗೂ ಅನುಕೂಲ ಆಗುವಂತೆ ಎಲ್ಲ ಖಾತೆ ಮತ್ತು ರಸ್ತೆಗಳು, ನೀರಿನ ಸೌಕರ್ಯ, ಮೂಲಭೂತ ಸೌಕರ್ಯ ಏನಿದೆ ಅದನ್ನು ಮಾಡಿಕೊಡ್ತೀವಿ ಅಂತೇಳಿ ನಾವು ಭರವಸೆ ಕೊಟ್ಟಿದ್ದು. ಎಮ್ ಎಲ್ ಎ ಅವರ ಮೊನ್ನೆ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಆದಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಭರವಸೆ ಕೊಟ್ಟಿದ್ವಿ. ತದನಂತರ ಮತ್ತೆ ಇನ್ನೊಂದು ಮೀಟಿಂಗ್ ಮಾಡಿ ಸುಮಾರು ಒಂದು ಐವತ್ತರಿಂದ ನೂರು ಜನಕ್ಕೆ ಖಾತೆಗಳನ್ನ ಹಂಚಿದ್ವಿ. ಆ ಖಾತೆ ಹಂಚೋ ಸಂದರ್ಭದಲ್ಲೂ ಕೂಡ ಅವರಿಗೆ ಮತ್ತೆ ಭರವಸೆಗಳನ್ನು ಕೊಟ್ಟಿದ್ದೀವಿ.
ಆದಷ್ಟು ಬೇಗ ಇನ್ನು ಉಳಿಕೆ ಸಾವಿರ ಜನ ಏನು ನಿವೇಶನದಾರರಿದ್ದಾರೆ ಅವರಲ್ಲಿ ತಮ್ಮೆಲ್ಲರ ಮುಖಾಂತರ, ತಮ್ಮ ಮಾಧ್ಯಮ ಮತ್ತು ಮಿತ್ರರ ಮುಖಾಂತರ ಅವ್ರಿಗೆ ತಿಳಿಸೋದೇನಂತ ಅಂದರೆ, ಆದಷ್ಟು ಬೇಗ ನಾವು ಮತ್ತು ನಮ್ಮ ಸಾಮಾನ್ಯ ಸಭೆಯಲ್ಲಿ ಇವತ್ತು ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ, ಅವರಿಗೆ ಜೂನ್ ಮೂವತ್ತರೊಳಗೆ ಹಣ ಕಟ್ಟಬೇಕು. ಅಲ್ಲಿವರೆಗೆ ಒಂದು ಸ್ವಲ್ಪ ವಿಸ್ತರಣೆ ಮಾಡಬೇಕು. ಯಾಕೆಂದರೆ ಸುಮಾರು ಜನ ಆರ್ಥಿಕವಾಗಿ ನಾವು ಸಂಕಷ್ಟದಲ್ಲಿದ್ದೀವಿ, ನಮಗೊಂದು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತೇಳಿ ಮನವಿಗಳು ಬಂದಂಥ ದೃಷ್ಟಿಯಿಂದ ಈ ಸಭೆಯಲ್ಲಿ ಇವತ್ತು ಮಂಡಿಸಿದ್ವಿ. ನಮ್ಮ ಸದಸ್ಯರು ಮತ್ತು ಅಭಿಪ್ರಾಯದಂತೆ ಅವರೆಲ್ಲ ತೀರ್ಮಾನದಂತೆ ನಾವು ಮೂವತ್ತನೇ ತಾರೀಕುವರೆಗೆ ಅವ್ರಿಗೆ ಜೂನ್ ಮೂವತ್ತರವರೆಗೆ ಕಾಲಾವಕಾಶನ ಕೊಡ್ತಾ ಇದ್ದೀವಿ. ನಾವು ಮೂರು ತಿಂಗಳು ಕಾಲಾವಕಾಶ ಕೊಟ್ಟಿದ್ದೀವಿ ಸರ್ಕಾರದ ಆದೇಶ ಆದ್ಮೇಲೂ ಕೂಡ. ಈಗ ಮತ್ತೆ ಮೂವತ್ತನೇ ತಾರೀಕುವರೆಗೂ ಕೊಡ್ತಾ ಇದ್ದೀವಿ. ನಾನು ಮತ್ತೊಮ್ಮೆ ನಾನು ನಿವೇಶನದಾರರಲ್ಲಿ ಮನವಿ ಮಾಡ್ಕೊಳ್ತೀನಿ. ಈಗ ಆಲ್ರೆಡಿ ಹನ್ನೊಂದು ಕೋಟಿ ಯಾರು ದುಡ್ಡು ಕಟ್ಟಿದ್ದಾರೆ, ಈಗ ಯಾರು ಈಗ ಸ್ಟಾರ್ಟಿಂಗ್ನಲ್ಲೇ ದುಡ್ಡು ಕಟ್ಟಿದ್ರು ಪಾಪ, ಈ ಆ ವ್ಯಕ್ತಿ ಮತ್ತೆ ಇವ್ರು ದುಡ್ಡು ಕಟ್ಟೋವರೆಗೂ ಕಾಯಕ್ಕಾಗೋದಿಲ್ಲ. ನಾವೆಲ್ಲ ಆಲ್ರೆಡಿ ನಾವು ಹೇಳಿದೀವಿ ಆರು ತಿಂಗಳಲ್ಲಿ ಡೆವಲಪ್ಮೆಂಟ್ ಮಾಡ್ ಮಾಡೇ ಮಾಡ್ತೀವಿ ಅಂತೇಳಿ. ಹಂಗಾಗಿ ಈ ಹೊಣೆ ಸಂಪೂರ್ಣ ಹೊಣೆ ನಮ್ಮಲ್ಲೂ ಇರ್ತದೆ. ದಯಮಾಡಿ ನಿವೇಶನದಾರರು ಇದನ್ನ ಸದ್ಬಳಕೆ ಮಾಡಿಕೊಂಡು ನಮಗೆ ಸಹಕಾರ ನೀಡಿದ್ದೆ ಆದರೆ ಆರು ತಿಂಗಳೊಳಗಡೆ ನಾವು ಈ ಕಾರ್ಯಕ್ಕೆ ಪ್ರಾರಂಭ ಮಾಡೋಕ್ಕೆ ಶುರು ಮಾಡೋಕ್ಕೆ ನಮಗೆ ಅನುವು ಮಾಡಿಕೊಟ್ಟಂಗಾಗ್ತದೆ. ನಾವೀಗ ಏನು ಬಡಾವಣೆಗಳನ್ನು ಬರೋ ನೆಕ್ಸ್ಟು ಮುಂದಿನ ವಾರ ಆ ಬಡಾವಣೆನ ಅಭಿವೃದ್ಧಿ ಪಡಿಸೋಕ್ಕೂ ಮುಂಚೆ ಪಡಿಸೋ ಮುಂಚೆ ಅದನ್ನು ಈಗ ಏನು ಗಿಡ ಗಂಟೆಗಳು ಬೆಳ್ಕೊಂಡಿದೆ ಅದನ್ನೆಲ್ಲ ಕ್ಲೀನ್ ಮಾಡೋ ಕಾರ್ಯಕ್ರಮವನ್ನು ಕೂಡ ಮುಂದಿನ ವಾರ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅರ್ಚಕರಳ್ಳಿ ಎಲ್ ಸಿ ಟಿ ಬಡಾವಣೆ ಏನಿದೆ ಆ ಬಡಾವಣೆಯಲ್ಲಿ ಈ ಒಂದು ಚಾಲನೆ ಕೊಡಬೇಕು ಅಂತೇಳಿ ಕೂಡ ತೀರ್ಮಾನ ಮಾಡಿದ್ದೀವಿ. ಮುಂದಿನ ಸೋಮವಾರ ಅಥವಾ ಬುಧವಾರದಲ್ಲಿ ಜೆ ಸಿ ಬಿಗಳ ಮುಖಾಂತರ ಎಲ್ಲ ಲೇಔಟನ್ನು ಕ್ಲೀನ್ ಮಾಡಬೇಕು ಅಂತೇಳಿ ಮೊದಲನೇದಾಗಿ ಅರ್ಚಕರಳ್ಳಿ ಎಲ್ ಸಿ ಟಿ ಬಡಾವಣೆಯನ್ನ ಕ್ಲೀನಿಂಗ್ ಮಾಡೋಕ್ಕೆ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಈ ಪ್ರಾಧಿಕಾರ ಏನು ಹಿಂದೆ ಏನೇನು ತೊಂದರೆಯಲ್ಲಿತ್ತು ಇದನ್ನೆಲ್ಲ ಮೀರಿ ನಮ್ಮ ಇಂದಿನ ನಿಕಟಪೂರ್ವ ಸಂಸದರಾದ ಡಿ ಕೆ ಸುರೇಶ್ ರವರ ಮಾರ್ಗದರ್ಶನದಲ್ಲಿ, ನಮ್ಮ ಈಗಿನ ಶಾಸಕರಾದ ಎಚ್ ಎ ಹೆಗ್ಬೋಲೇಶ್ವರವರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಅವರು ಸಕಾರಾತ್ಮಕವಾಗಿ ನಮಗೆಲ್ಲ ಸ್ಪಂದಿಸಿ ಸರ್ಕಾರದ ಲೆವೆಲ್ಲಿ ನಮ್ಗೇನೇನು ಅಡೆತಡೆಗಳಿತ್ತು ಅದನ್ನೆಲ್ಲ ಬಗೆಹರಿಸ್ಕೊಟ್ಟಿದ್ದಾರೆ.